Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತಿನ ವ್ಲಾಗ್ನ ನಾನು ಹನ್ನೊಂದು ಮುಕ್ಕಾಲಿಂದ ಶುರು ಮಾಡ್ತಾ ಇದ್ದೀನಿ. ಏನಪ್ಪ ಲೊಕೇಶನ್ ಚೇಂಜ್ ಆಗಿದೆ ಅಂತ ನೋಡ್ತಾ ಇದ್ದೀರಾ? ಎಸ್, ನಿನ್ನೆ ಹೇಳಿದ್ನಲ್ಲ ಟೆಂಪಲ್ಗೆ ಹೋಗ್ತೀವಿ ಅಂತ. ಮಾರ್ನಿಂಗ್ ಒನ್ ತರ್ಟಿಗೆ ಎದ್ದು, ಸೊ ಸ್ನಾನ ಮಾಡಿ ಟೆಂಪಲ್ಗೆ ಹೋಗಿ, ಟೆಂಪಲಿಂದ ಡೈರೆಕ್ಟ್ ನಾವು ನಮ್ಮ ಮೈಸೂರು ಮನೆಗೆ ಬಂದಿದ್ದೀವಿ. ಅಪ್ಪು ಅಂತೂ ಅವನಿಗೆ ಗೊತ್ತಾಗ್ಬಿಟ್ಟಿದೆ ನಾಳೆ ಮೈಸೂರಿಗೆ ಹೋಗ್ತೀವಿ ನಾವು ಅಂತ. ಅವನು ಮಲ್ಕೊಳ್ತಾನೇ ಇಲ್ಲ ನಮ್ಮ ಮಮ್ಮಿ ಪಕ್ಕ, ನಮ್ಮ ಪಕ್ಕನೇ ಮಲ್ಕೊಂಡ. ಸರಿ ಆಯಿತು ಬಿಡು, ಇನ್ನೇನು ಒನ್ ಆ್ಯಂಡ್ ಹಾಫ್ ಅವರ್ಗೆಲ್ಲ ಎದ್ದು ಬಿಡ್ತೀವಿ. ಒಂದುವರೆಗೆ ಎದ್ದು ಸ್ನಾನ ಮಾಡಿ ರೆಡಿಯಾಗಿ ನಾವು ಎರಡು ಮುಕ್ಕಾಲ್ಗೇನೋ ಹೊರಟ್ವಿ. ಎರಡು ಮುಕ್ಕಾಲ್ಗೆ ಹೊರಟು ಟೆಂಪಲ್ ಹತ್ರ ಹೋಗೋಷ್ಟು ನಾಲ್ಕು ಕಾಲು, ತುಂಬಾ ಲೇಟ್ ಆಯಿತು. ನಮ್ಮ ಮಮ್ಮಿಗೆ ಹೇಳ್ಬಿಟ್ಟು ಬಂದೆ, ಅವನು ಬಿಟ್ಟು ಹೋಗ್ತೀವಿ ಅಂದ್ಬಿಟ್ಟು ನಮ್ಮ ಹತ್ರನೇ ಮಲಗಿದ್ದಾನೆ, ನಿಮ್ಮ ಹತ್ರ ಬರಲಿಲ್ಲ ಅವನು ಅಂತ. ನಮ್ಮ ಮಮ್ಮಿಗೆ ತುಂಬ ಟಯರ್ಡ್ ಆಗಿತ್ತು, ಬೇಗನೆ ಮಲ್ಕೋಬಿಟ್ಟಿದ್ರು. ಅದಕ್ಕೇ ಹೇಳ್ಬಿಟ್ಟು ಬಂದಿದ್ದೆ. ಸರಿ ಆಯಿತು ಅಂದರು. ಇವಾಗ ರಮ್ಯಾ ನವೀನ್ ಅವರ ಸೀಮಂತ ಕಾರ್ಯಕ್ಕೆ ಹೋಗ್ತಾ ಇದ್ದೀವಿ. ಲೆವೆನ್ ಓ ಕ್ಲಾಕಿಗೆ ಹೇಳಿದರು ಸಿಸ್, ನಾನು ಇನ್ನೂ ಹನ್ನೊಂದು ಮುಕ್ಕಾಲಾದರೂ ರೆಡಿ ಆಗಿಲ್ಲ. ಪ್ರಮೋದ್ ಅವ್ರು ಇವಾಗ ಎದ್ರು ರೆಡಿ ಆಗ್ತಿದ್ದಾರೆ. ಅಂದರೆ ಚಳೀಲಿ ಬಂದ್ವಲ್ಲ, ಅವರು ಡ್ರೈವಿಂಗ್ ಎಲ್ಲ ಮಾಡಿದ್ರಲ್ಲ, ನಾವು ಬಂದ ತಕ್ಷಣ ಯಾವಾಗ ಹಾಸಿಗೆ ಮೇಲೆ ದಿಮ್ ದಿಮ್ಮೇಲೆ ತಲೆ ಕೊಡ್ತೀವಿ ಅನ್ನೋಂಗೆ ಆಗೋಗಿತ್ತು. ಆ್ಯಂಡ್ ಯಂತ್ರ ಎಲ್ಲ ಹಾಕಿದ್ದಾರೆ. ಸೊ ದೃಷ್ಟಿ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಹಿಂಗಾಗ್ತಾ ಇದೆ ಅಷ್ಟೇ ಅಂತ. ಬತ್ತಿನ ಅವಾಗವಾಗ ಚೇಂಜ್ ಮಾಡ್ತಾನೆ ಇರಿ ಅಂತ ಹೇಳಿದ್ದಾರೆ, ಅದನ್ನೆಲ್ಲ ಹೇಳಿದ್ವಿ. ಸೊ ಅದು ಬಿಟ್ಟು ತಡೆ ಎಲ್ಲ ಹೊಡೆಸ್ಕೊಂಡು ಬಂದ್ವಿ. ನಾವು ವೀಡಿಯೋನೇ ಮಾಡೋಕ್ಕಾಗಲಿಲ್ಲ, because ನನಗೆ ಅಷ್ಟು ಬಾಡಿ ಎಲ್ಲ ಪೇಯ್ನ್ ಆಗ್ತಿತ್ತು, ಒಂಥರ ಹೆರಿಗೆ ನೋವು ಥರ ಎಲ್ಲ ಪೇಯ್ನ್ ಆಗ್ತಿತ್ತು. ದೇವಸ್ಥಾನಕ್ಕೆ ಹೋಗಿ ಬಂದಾದಮೇಲೆ ಇವಾಗ ರಿಲೀಫ್ ಆಯಿತು, ಆರಾಮಾಗಿದ್ದೀನಿ. ಇವಾಗ ರೆಡಿಯಾಗಿ ಸಿಸ್ ಅವರ ಸೀಮಂತಕ್ಕೆ ಹೊರಡೋಣ. ಮನೆ ಹತ್ರನೇ ಅಂತ ಹೇಳಿದ್ರು, ಮನೆ ಹತ್ರನೇ ಮಾಡ್ತಾಯಿದ್ದೀವಿ ಅಂತ. ಆ್ಯಂಡ್ ವೀಡಿಯೋದಲ್ಲೂ ಹೇಳಿದರು ಅವರು, ಮನೆ ಹತ್ರನೇ ಮಾಡ್ತಾಯಿದ್ದೀವಿ ಅಂತ. ಸೊ ಹೊರಡೋಣ ಬನ್ನಿ ಗೈಸ್, ರೆಡಿ ಆಗಿಬಿಟ್ಟು ಸಿಗ್ತೀನಿ ನಾನು. ಎಸ್, ನಾನು ರೆಡಿ ಆದೆ, ಪ್ರಮೋದ್ ಅವರು ಇನ್ನೇನು ರೆಡಿ ಆದರು. ಟಿ ಶರ್ಟ್ ಹಾಕೊಂಡ್ರೆ ಅವ್ರದ್ದು ರೆಡಿ. ಆ್ಯಂಡ್ ನಂದು ಇಯರಿಂಗ್ನ ನಾನೆಲ್ಲ ಹಾಕ್ಬಿಟ್ಟು ಸಿಗ್ತಾನೇ ಇಲ್ಲ ಗೈಸ್. ಅರ್ಧ ಗಂಟೆಯಿಂದ ನಾನು ಪ್ರಮೋದ್ ಅವ್ರು ಹುಡುಕಿದ್ವಿ, ಬಟ್ ನಮಗೆ ಇಯರಿಂಗೇ ಸಿಗಲಿಲ್ಲ. ಏನು ಅಷ್ಟೇನೆ, ಎಲ್ಲೋ ಹಾಕ್ಬಿಡೋದೆ ಕಬೋರ್ಡ್ದು, ಅದು ಸಿಕ್ತು. ಇಯರಿಂಗ್ನ ನಾನು ಯಾವುದೋ ಬಟ್ಟೆ ಕೆಳಗಡೆ ಇಟ್ಬಿಟ್ಟಿದ್ದೀನಿ. ಫುಲ್ಲು ಮೆಸ್ಸಿ ಆಗೋಗಿದೆ ಕಬೋರ್ಡೇನೆ. ಅದಕ್ಕೆ ಬಂದಮೇಲೆ ಹುಡ್ಕಿದ್ರೆ ಆಯಿತು ಬಿಡು ಅಂತ ಅಂದರು. ಆ್ಯಂಡ್ ಇವಾಗ ಹಂಗೆ ಊರಿಗೆ ಹೊಟ್ಟೋಗ್ತೀವಿ ನಾವು. ಊರಿಂದ ಬಂದಮೇಲೆ ಹುಡುಕ್ಬೇಕು ನಾಳೆ. ಆ್ಯಂಡ್ ನಾಳೆ ಅಪ್ಪುಗೆ ಸ್ಕೂಲಲ್ಲಿ ಹಾಲಿಡೇ, ನಾಳೆನೂ ರಜೆ ಇದೆ. ನನಗೆ ಇವಾಗ ಅನ್ನಿಸ್ತಾ ಇದೆ, ಅಯ್ಯೋ ಅಪ್ಪನೂ ಅಯ್ಯಪ್ಪ ಸ್ವಾಮಿ ಕಳಿಸ್ಬೋದಿತ್ತಲ್ಲ, ಟೂ ಡೇಸ್ ರಜೆ ಆಗ್ತಾ ಇದೆ ಅಷ್ಟೇ, ಗುರುವಾರ ಶುಕ್ರವಾರ. ಇನ್ನು ಮಂಡೇನೂ ರಜೆ ಇದೆ, ಕನಕದಾಸರ ಜಯಂತಿ ಅಂದ್ಬಿಟ್ಟು ಹಾಲಿಡೇ ಅಂತ ಮೆಸೇಜ್ ಹಾಕಿದ್ದಾರೆ. ನಾವು ಬೆಳಗ್ಗೆ ಅಷ್ಟೊತ್ತಿಗೆ ಬರೋಣ ಅಂದ್ಕೊಂಡಿದ್ವಿ, ಬಟ್ ಹಾಲಿಡೇ ಇದೆಯಲ್ಲ, ಸ್ವಲ್ಪ ಲೇಟಾಗೆ ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ರೆಡಿ ಆಗಿದ್ದೀನಿ ಸಿಂಪಲ್ಲಾಗಿ. ಆ್ಯಂಡ್ ಇನ್ನೊಂದೇನೆಂದರೆ, ನನಗೆ ರೆಗ್ಯುಲರಾಗಿ ಒಬ್ಬರು ಕಮೆಂಟ್ ಮಾಡ್ತಾರೆ. ಸೊ ನಾನು ತಂಗಿ ಅಂತಲೇ ಅವ್ರನ್ನ ಅಂದ್ಕೊಂಡಿರೋದು, ಪಲ್ಲವಿ ಅಂತ. ಅವರು ಅಕ್ಕ ನೀವು ಅದಕ್ಕೆ ಅಂದರು, ಸಾರಿ, ಅದಕ್ಕೆ ನೀವು ಹೆಣ್ಮಗು ಆಗಲಿ ಅಂತ ಬೇಡ್ಕೊಂಡಿದ್ದೀರಾ ದೇವ್ರ ಹತ್ರ, ಹಂಗಾರೆ ಅದೇ ಆಗುತ್ತೆ, ವರ ಕೊಟ್ಟಿದೆ ದೇವರು ಅಂತಿದ್ರು. ಖಂಡಿತವಾಗ್ಲೂ ಇಲ್ಲ, ನಾನು ಯಾವತ್ತೂ ದೇವ್ರ ಹತ್ರ ಅದೇ ಬೇಕು ಇದೇ ಬೇಕು ಅಂತ ಅಂದ್ಕೊಂಡಿಲ್ಲ. ಒಟ್ಟಲ್ಲಿ ಹೆಣ್ಮಗು ಬೇಕು ಅನ್ನೋ ಆಸೆ ಇದೆ, ದೇವ್ರು ಯಾವ್ದು ಕೊಡ್ತಾನೆ ಅದು. ಬಟ್ ಅದನ್ನು ಕೇಳಿಲ್ಲ. ನಮ್ಮದೇನೋ ಒಂದು ಹೊಸ ಡ್ರೀಮು, ಕನಸು ನಂದು ಪ್ರಮೋದ್ ಅವ್ರದ್ದು. ಸೊ ಅದ್ರ ಬಗ್ಗೆ ಕೇಳೋಕ್ಕೆ ಅಂತ ಹೋಗಿದ್ದು. ಅದೇನು ಎತ್ತ ಅಂತ ಏನು ನಾನು ಹೇಳೋಕ್ಕೆ ಹೋಗಲ್ಲ. ಸೊ ಅದೆಲ್ಲ ಕಂಪ್ಲೀಟ್ ಆಗಿ ಒಂದಷ್ಟು ದಿನ ಆಗಲಿ, ಆಮೇಲೆ ಅದನ್ನು ಶೇರ್ ಮಾಡ್ತೀನಿ. ಕೈ ಹಾಕಿದ್ದೀವಿ, ಒಳ್ಳೆಯದಾಗುತ್ತೆ, ಆದಷ್ಟು ಬೇಗನೆ ಒಳ್ಳೆಯದಾಗುತ್ತೆ. ನಾನು ಅದನ್ನು ಆಮೇಲೆ ಹೇಳ್ತೀನಿ, ಹೇಳೋಕ್ಕೆ ಹೋಗಲ್ಲ ಸದ್ಯಕ್ಕಂತೂ, ಹೇಳೋಕ್ಕೆ ಹೋಗೋದೇ ಇಲ್ಲ. ಇವತ್ತಿನ ದೇವಸ್ಥಾನದಲ್ಲೂ ಹೇಳಿದ್ರು, ಕಣ್ಣಿನ ದೃಷ್ಟಿಗಳು ಜಾಸ್ತಿ ಆಗಿಬಿಟ್ಟಿದೆ ಅದಕ್ಕೋಸ್ಕರ ಅಂತೇಳಿ. ಅದಕ್ಕೋಸ್ಕರ ನಾನು ಆದಷ್ಟು ಎಲ್ಲನೂ ಹೈಡ್ ಮಾಡ್ತಾಯಿದ್ದೀನಿ. ಇನ್ನು ಇನ್ನೊಂದು ಕಮೆಂಟ್ ಏನಂದರೆ, ನೀವು ಮದುವೆ ಆದಮೇಲೆ ಮನೆ ಮೇಂಟೆನೆನ್ಸ್ ಹೆಂಗೆ ತೊಗೊಂಡ್ರಿ, ಮದುವೆ ಆದ ಹೊಸದ್ರಲ್ಲಿ ಗಂಡ ಹೆಂಡ್ತಿಗೆ ಮನಸ್ತಾಪ ಇರುತ್ತೆ, ಅದನ್ನೆಲ್ಲ ಹೇಗೆ ನೀವು ಮ್ಯಾನೇಜ್ ಮಾಡ್ಕೊಂಡು ಹೋದ್ರಿ ಅಂತ. ನನಗೆ ಮನಸ್ತಾಪ, ಜಗಳ ಅದು ಇದು ನಾನೇನು ನೋಡೇ ಇಲ್ಲ ಮದುವೆ ಆದಮೇಲೆ. ನಂಗೆ ಮದುವೆ ಆದಮೇಲೆ ನನಗೆ ಪ್ರಮೋದ್ ಅವರು ಒಂದು ಮಗು ಥರ ಟ್ರೀಟ್ ಮಾಡಿದ್ರು. ಸೊ ಚೆನ್ನಾಗಿ ನೋಡ್ಕೋತಾಯಿದ್ರು. ನನಗೇನು ಬರಲ್ಲ ಅಂದರೆ ಅವರೇ ಎಲ್ಪ್ ಮಾಡ್ತಾಯಿದ್ರು, ಹಿಂಗಲ್ಲ ಹಿಂಗೆ ಮಾಡು ಅಂತ ಅವರೇ ಎಲ್ಪ್ ಮಾಡ್ತಾಯಿದ್ರು. ಸೊ ಆ ಥರ ಏನೂ ಇಲ್ಲ. ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಾರಿಟಿ ಸಿಕ್ತು ಅನ್ಕೋತೀನಿ. ಅವರು ನನಗೆ ಗಾಡ್ ಗಿಫ್ಟ್ ಆಗಿರೋದ್ರಿಂದ ನನಗೆ ದೇವರು ಡೈಮಂಡೇ ಕೊಟ್ಟಿದ್ದಾನೆ. ಸೊ ಆ ಥರ ಮನಸ್ತಾಪ ಜಗಳ ಏನೂ ನಡೆದಿಲ್ಲ. ಸೊ ಇವತ್ತಿನವರೆಗೂ ನನ್ನ ತುಂಬ ಚೆನ್ನಾಗಿ ನೋಡ್ಕೋತಾ ಇದ್ದಾರೆ. ಸೊ ಮುಂದೆನೂ ನೋಡ್ಕೋತಾರೆ ಅನ್ನೋ ಹೋಪ್ ಇದೆ ನನಗೆ. ಸೊ ಎಸ್, ಇವಾಗ ರೆಡಿ ಆದೆ, ಅವರು ರೆಡಿ ಆದರು, ಹೊರಡೋಣ ಬನ್ನಿ. ಎಸ್ ಗೈಸ್, ಪ್ರಮೋದ್ ಅವರು ರೆಡಿ, ನಾನು ಫೈನಲ್ ರೆಡಿ. ಇವತ್ತು ಬ್ಲ್ಯಾಕ್ ಹಾಕೊಂಡ್ಬಿಟ್ಟಿದ್ದಾರಲ್ಲ, ನಾನೇ ಕೇಳ್ತಾ ಇದ್ದೀನಿ, ಯಾಕೆ
ಸುಮ್ಮನೆ ವೈಟ್ ಆ್ಯಂಡ್ ಬ್ಲ್ಯಾಕ್ ಕಾಂಬಿನೇಷನ್ ಅಂತ.
ಜಿಂಚ ಹಾಕ ನೋಡಿ ಗೈಸ್ ಹಿಂದ್ಗಡೆ. ಸೊ ನೆಕ್ಸ್ಟ್ ಹೊರಡೋಣ.
ಚಿನ್ನಿ ಆಯಿತಾ? ನಾನು ಹೇಳಿದ್ನಲ್ಲ ಅದು ನಿಜನಾ?
ಯಾವುದು?
ಅದೇ ಸ್ಟಾರ್ಟಿಂಗ್ ಮದುವೆ ಆಗಿದ್ವಿ ಜಗಳ ಆಡ್ತಿದ್ವಿ ನಾವು.
ಹಾಂ ಸರಿ.
ಯಾರೋ ಕ್ಯೂಟಾಗಿ ಕಮೆಂಟ್ ಅದು ನನಗೆ ಒಂಥರ ಚೆನ್ನಾಗಿದೆ ಅದು ನೋಡು ನೀನು, ಇಷ್ಟು ಉದ್ದ ಬರ್ದು ಕಳಿಸಿದ್ದಾರೆ.
ಹ್ಞೂ ಹ್ಞೂ
ಅವ್ರು ನಂಗಿಂತ ಚಿಕ್ಕವ್ರಂತೆ, ಹೆಂಗೆ ಅಂತ ನಮಗೂ ಹೇಳ್ಕೊಡಿ ಅಂತ ಅಂದಿದ್ರು. ಏನಿಲ್ಲ ಸಿಂಪಲ್ ಅಷ್ಟೇ. ಕೀ ತೊಗೊಂಡೋದ್ರಪ್ಪ
ಹಾಂ, ತಗೊಂಡೋಗಿದ್ದಾರೆ.
ನಮ್ಮ ಮಾವ. ನಾವು ತಿಂಡಿ ಮಾಡ್ತೀವಿ ಅಂತ ಏನೂ ಮಾಡಿಕೊಂಡೇ ಇಲ್ಲ. ನಮ್ಗೆ ಎಚ್ಚರ ಆಗಿದೆ ಲೇಟು ಗೈಸ್, ಏನು ಮಾಡೋಣ ನಾವು. ಅದಕ್ಕೆ ಹೋಟೆಲ್ ಕಳಿಸಿದ್ದೀವಿ. ನಮ್ಮ ಏರಿಯಾದಲ್ಲಿ ಒಂದು ಹೋಟೆಲ್ ಓಪನ್ ಆಗಿದೆ, ಅಲ್ಲಿಗೆ ದುಡ್ಡು ಕೊಟ್ಬಿಟ್ಟು ಕಳಿಸ್ತು, ಹೋಗಿ ಏನಾದ್ರು ತಿನ್ಕೊಂಡು ಬನ್ನಿ ಅಂತ ಹೋಗಿದ್ದಾರೆ. ನಾವು ಅವ್ರ ಮನೆ ರಮ್ಯಾ ಸಿಸ್ ಮನೆ ಇನ್ನೇನಿಲ್ಲ, ಟೆನ್ ಮಿನಿಟ್ಸ್ ಅಷ್ಟೇ. ಟ್ವೆಲ್ ತರ್ಟಿ ಆಗಿದೆ. ಕೊನೆಗೂ ಲೇಟ್ ಆಯಿತು, ಏನು ಮಾಡೋಕ್ಕಾಗಲ್ಲ. ಈ ಟೈಮಲ್ಲಿ ನಮಗೂ ರೆಡಿ ಆಗೋಕ್ಕೆ ಒಂಥರ ಗೈಸ್, ಡ್ರೆಸ್ಗಳು ಹಾಕೊಳ್ಳೋಕ್ಕೂ ಒಂಥರ ಆಗುತ್ತೆ, ಏನೋ ಒಂಥರ. ಇವಾಗ ಇವಾಗ
ಹೊರಡೋಣ.
ಹ್ಞೂ
ಫೋನ್ ಎಲ್ಲಿ ನಿಮ್ದು?
ಎಸ್ ಗೈಸ್, ಹೊರಟ್ವಿ, ಬಟ್ ಮಳೆ ಶುರುವಾಗಿದೆ ಇವತ್ತು. ಇರು ಇರು ಬಂದ್ಬಿಡ್ಲಿ. ಮಳೆ ಬರ್ದವ್ರೆ ಸಾಕು ಪಾಪ. ಅವ್ರ ಫಂಕ್ಷನ್ ಎಲ್ಲ ಆಮೇಲೆ ಶಾಮಿ ಎಲ್ಲ ಶಾಮಿಯಾನ ಎಲ್ಲ ಹಾಕ್ಸಿದ್ದಾರೆ. ನೋಡಿದ್ರೆ ಇವತ್ತು ಫುಲ್ಲು ಮಳೆ ವಾತಾವರಣನೇ ಅಲ್ವಾ ರೀ, ಕಂಪ್ಲೀಟು.
ಮಳೆ ವಾತಾವರಣ ಇದೆ, ಬಟ್ ನೋಡಬೇಕು. ಆ ಕಡೆ ಇದೆ, ಈ ಕಡೆ ಅಷ್ಟಿಲ್ಲ.
ನಮ್ಮ ಡ್ಯಾಡಿ ಇವತ್ತು ಮಿಡ್ ನೈಟ್ ಬರ್ತಾರೆ. ಎಸ್, ನಾವು ರಮ್ಯಾ ಸಿಸ್ ಅವರ ಸೀಮಂತಕ್ಕೆ ಬಂದ್ವಿ. ನಾವು ಹೋಗೋಷ್ಟ್ರಲ್ಲೇ ಒನ್ ಓ ಕ್ಲಾಕ್ ಆಗಿತ್ತು. I think ಶಾಸ್ತ್ರ ಎಲ್ಲ ಮುಗ್ದೋಗಿತ್ತು ಅಂತ ಅನಿಸುತ್ತೆ. ಅಂದರೆ ಇದೆಲ್ಲ ಕಟ್ ಹಣ್ಣೆಲ್ಲ ಹಾಕಿ ಅಕ್ಷತೆ ಎಲ್ಲ ಹಾಕಿ ಮಾಡ್ತಾರಲ್ಲ, ಅದು ಮುಗ್ದೋಗಿತ್ತು. ಆ್ಯಂಡ್ ನನಗೆ ಈ ಡೆಕೋರೇಷನ್ ತುಂಬಾ ಇಷ್ಟ ಆಯಿತು ಆ್ಯಕ್ಚುಲಿ. ನಾನು ಪ್ಲ್ಯಾನ್ ಮಾಡಿದ್ದೆ ನನ್ನ ಸೀಮಂತಕ್ಕೆ, ಸೊ ಇದೇ ಥರ ಮಾಡಿಸ್ಬೇಕು ಅಂತ ನಾನು ಪ್ಲ್ಯಾನ್ ಮಾಡಿದ್ದೆ. ಅದು ನೋಡಿದ ತಕ್ಷಣ ಓ ಸೇಮ್ ಹಿಂಗೆ ಮಾಡಿಸಿದಾರಲ್ಲ ಅದು ನೋಡಿ ಅದು ನನಗೂ ಖುಷಿ ಆಯಿತು. ಆ್ಯಂಡ್ ಚೆನ್ನಾಗಿರುತ್ತೆ ಅದು ವೀಡಿಯೋಸ್ಗೆ, ಫೋಟೋಸ್ಗೆ. ನಾನು ಅಲ್ಲಿ ಹೋಗ್ಬಿಟ್ಟು ಸೌಮ್ಯ ಅಕ್ಕಂಗೆ ಕೇಳ್ತಾ ಇದ್ದೆ, ಅಕ್ಕ ಶಾಸ್ತ್ರ ಮಾಡ್ಬೋದಾ ಗೊತ್ತಿಲ್ಲ ನನಗೆ ಅಂತ. ಆಮೇಲೆ ಏನಿಲ್ಲ, ಅರಿಶಿನ ಕುಂಕುಮ ಇಡು ಅಂತ ಹೇಳಿದ್ರು. ಅದಕ್ಕೆ ಅರಿಶಿನ ಕುಂಕುಮ ಇಟ್ಟೆ. ಹಂಗೆ ಫೋಟೋ ತೆಗಿತಾಯಿದ್ರು. ಆ್ಯಂಡ್ ಚೆನ್ನಾಗಿ ಕಾಣಿಸ್ತಾ ಇದ್ರು ಸಿಸ್ಸು. ಆ್ಯಂಡ್ ಗ್ರೀನ್ ಸೀರೆ ತೊಗೊಂಡಿದ್ದಾರೆ.
ಮತ್ತು ಹಿಂದ್ಗಡೆ ಡೆಕೋರೇಷನ್ ಅಷ್ಟೇ ಸಿಂಪಲ್. ಅವ್ರು ಯಾವಾಗಲೂ ಅಷ್ಟೇ ಜಾಸ್ತಿ ಅತಿಯಾಗಿ ಓವರಾಗಿ ಮಾಡಿಸಲ್ಲ. ಅವ್ರು ಏನೇ ಆದ್ರೂ ಅಷ್ಟೇ ಸಿಂಪಲ್ಲಾಗಿ ಲುಕ್ ವೈಸ್ ಚೆನ್ನಾಗಿ ಕಾಣಬೇಕು, ಆ ರೀತಿ ಮಾಡಿಸ್ತಾರೆ. ಅವರ ಸೆಲೆಕ್ಷನ್ ಯಾವಾಗಲೂ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಅದಾದಮೇಲೆ ಅಣ್ಣ ಕೇಕ್ ತಂದಿದ್ದರು, ಕೇಕ್ ಕೇಕ್ ಕಟ್ಟಿಂಗ್ಗೆ ಮಾಡಿಸ್ಲಿಕ್ಕೆ ಅಂತ ಹೇಳಿಬಿಟ್ಟು. ಕೇಕ್ ಕೂಡ ತುಂಬ ಚೆನ್ನಾಗಿತ್ತು, ನಾವು ತಿಂದ್ವಿ. ಆ್ಯಂಡ್ ಶಿವು ಅಣ್ಣನ ಬರ್ಡೇ ಕೂಡ ಇತ್ತು. ನನಗೆ ಗೊತ್ತೇ ಇಲ್ಲ, ನಾನು ಮೊಬೈಲು ನೋಡಿಲ್ಲ. ಆ್ಯಂಡ್ ರಮೇಶ್ ಸ್ಟೇಟಸ್ ಹಾಕಿದ್ದಾರೆ, ಅದನ್ನು ನೋಡಿರಲಿಲ್ಲ ನಾನು. ಅಯ್ಯೋ, ನಾನು ವಿಶೇ ಮಾಡಿಲ್ವಲ್ಲ ಶಿವು ಅಣ್ಣಂಗೆ ಅಂತ ಅಂದ್ಕೊಂಡು ನನಗೆ ಬೇಜಾರಾಗೋಯ್ತು. ಯಾಕಂದರೆ ನಾನು ಎದ್ದಿದ್ದು ಲೇಟು ಅವತ್ತು, ಆಲ್ಮೋಸ್ಟು ಲೆವೆನ್ ತರ್ಟಿ ಏನೋ ಎದ್ದಾಗ. ಆ್ಯಂಡ್ ನೋಡ್ತಾ ಇರ್ಬೋದು ನೀವೇ, ಚೆನ್ನಾಗಿ ಆ ಕಡೆ ಊಟ, ಈ ಕಡೆ ಸೀಮಂತ ಕಾರ್ಯ ಮಾಡಿಸಿದ್ರು. ಸಿಂಪಲ್ಲಾಗಿ ಚೆನ್ನಾಗಿ ಮಾಡಿಸಿದ್ರು ಅಂತಲೇ ಹೇಳ್ಬೋದು. ಆ್ಯಂಡ್ ರಮೇಶ್ ಮತ್ತು ಅಣ್ಣ ಇಬ್ಬರು ಮ್ಯಾಚಿಂಗು. ಆ ಥರ ಒಂದೊಂದು ಸ್ವಲ್ಪ ಡಾರ್ಕ್ ಗ್ರೀನ್ ಆಗೋಯ್ತು. ಆ್ಯಂಡ್ ಶಿವಣ್ಣನ ಬರ್ಡೇಗೂ ಕೂಡ ಅಲ್ಲೇ ಸೆಲೆಬ್ರೇಷನ್ ಎಲ್ಲ ಮಾಡಿಸಿದ್ರು. ಆ್ಯಂಡ್ ಫುಲ್ ಡ್ಯಾನ್ಸು, ಸೌಮ್ಯ ಸಿಸ್ಸು ಮತ್ತು ರಮ್ಯ ಸಿಸ್ ಇಬ್ಬರು ಫುಲ್ಲು ಡ್ಯಾನ್ಸ್ ಎಲ್ಲ ಮಾಡಿದ್ರು. ಅದು ಲೈಟಾಗಿ ಒಂದು ಸ್ವಲ್ಪ ವೀಡಿಯೋ ತೊಗೊಂಡ್ವಿ. ಇದೆಲ್ಲ ಏನೋ ಒಂಥರ ಮೆಮೊರೀಸ್. ಅವ್ರಿಗೂ ಅಷ್ಟೇ ಲಾಕ್ಡೌನಲ್ಲೇ ಅವರು ಕನ್ಸೀವು ಆ್ಯಂಡ್ ಹೆರಿಗೆ ಆಗಿದ್ದು ಅದೇ ಟೈಮಲ್ಲಿ. ಸೇಮ್ ನಂದು ಕೂಡ ಹಾಗೇ. ಅವರು ಫಸ್ಟ್ನೇದ್ರಲ್ಲಿ ಸೀಮಂತ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಂದು ಪ್ಲ್ಯಾನಿಂಗ್ ಎಲ್ಲ ಮಾಡಿಕೊಂಡು ಐಟಮ್ಸ್ ಎಲ್ಲ ತಂದು ಸ್ಯಾರಿ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಿಸಿ ನಂದು ಕ್ಯಾನ್ಸಲ್ ಆಗೋಯಿತು. ಬಟ್ ಇದರಲ್ಲಿ ನೋಡೋಣ, ಹೋಪ್ ಇಟ್ಕೊಂಡಿಲ್ಲ ಜಾಸ್ತಿ. ಮೊದಲನೇದು ಡಿಸಪಾಯಿಂಟ್ ಆಗಿರೋದ್ರಿಂದ ಎರಡನೇದಕ್ಕೆ ಜಾಸ್ತಿ ಹೋಪ್ ಇಟ್ಕೊಂಡಿಲ್ಲ. ಖಂಡಿತ ಸೀಮಂತ ಆದರೆ ನಿಮ್ಮನ್ನೆಲ್ಲರನ್ನೂ ಇನ್ವೈಟ್ ಮಾಡ್ತೀನಿ ನಾನು. ಆ್ಯಂಡ್ ಶಿವಣ್ಣನ ಬರ್ಡೇಗೆಲ್ಲ ವಿಶ್ ಮಾಡಿ, ಅಣ್ಣನ ಕೇಕ್ ತಿನ್ನಿಸಿ ಎಲ್ಲ ಆಯಿತು. ಎಲ್ಲರೂ ಸ್ಟೇಜ್ ಮೇಲೆ ಹೋದ್ವಿ ಒಂದಷ್ಟು ಜನ. ಆ್ಯಂಡ್ ಕೇಕು ಅವರೇ ಮಾಡಿಸಿರೋದು, ರಮೇಶ್ ಸಿಸ್ ಮತ್ತು ಸೌಮ್ಯ ಸಿಸ್ಸು ಸೇರಿಸಿ ಮಾಡಿಸಿರೋದು. ಮತ್ತು ಗಿಫ್ಟ್ ಕೂಡ ಬಂದಿತ್ತು. ಆ್ಯಂಡ್ ಆ ಗಿಫ್ಟ್ ನೋಡಂತೂ ನನಗಂತೂ ರಮೇಶ್ ಅಳ್ತಾಯಿದ್ರು ಫುಲ್, ನನಗಂತೂ ಎಮೋಷನಲ್ ಆಗೋಯಿತು. ಆ್ಯಂಡ್ ಸೌಮ್ಯ ಅಕ್ಕ ಅವರ ಹಸ್ಬೆಂಡ್ ಕೂಡ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ಆ್ಯಂಡ್ ನಂಗೆ ತುಂಬ ಖುಷಿ ಆಯಿತು, because ಅವರು ನಮ್ಮೂರವರೇ ಅಣ್ಣ, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನಾನು ಅಣ್ಣ ಚೆನ್ನಾಗಿದ್ದೀನಿ ಅಂದ್ಕೊಂಡೆಲ್ಲ ಹೇಳಿದೆ. Because ವೀಡಿಯೋದಲ್ಲಿ ಅಣ್ಣ ಸಿಕ್ಕಾಪಟ್ಟೆ ಸೈಲೆಂಟು, ಬಟ್ ರೈ ಡೈರೆಕ್ಟಾಗಿ ಅವರು ಇಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರಲ್ಲ ಅಂತ ನನಗೆ ಶಾಕ್ ಆಗೋಯ್ತು. ಸೌಮ್ಯಕ್ಕ ವ್ಲಾಗ್ ಮಾಡಿದಾಗ ನೋಡ್ತಾ ಇರ್ತೀನಲ್ಲ, ಅಯ್ಯೋ ಅಣ್ಣ ಏನು ಇಷ್ಟೊಂದು ಸೈಲೆಂಟ್ ಮಾತಾಡೋದೇ ಇಲ್ಲ ಅಂದ್ಕೊಂಡೆ. ಬಟ್ ಸೋ ಫ್ರೆಂಡ್ಲಿ, ತುಂಬ ಫ್ರೆಂಡ್ಲಿ ಆಗಿದ್ದಾರೆ. ನೀವು ನೋಡ್ತಾ ಇರ್ಬೋದು ಫುಲ್ ಮೂರು ಜನ ಡ್ಯಾನ್ಸು, ಅವ್ರ ರೀಲ್ಸ್ ಕೂಡ ಮೂರು ಜನ ಮಾಡಿದಾಗ ಅಫ್ಕೋರ್ಸ್ ಚೆನ್ನಾಗಿರುತ್ತೆ. ಆ್ಯಂಡ್ ಅದೇನೇ ನೋಡ್ದಂಗೆ ನನಗೆ ಫೀಲ್ ಆಯಿತು. ಆ್ಯಂಡ್ ನಾನು ಎಂಜಾಯ್ ಮಾಡ್ತಾಯಿದ್ದೆ. ಇದೇನೇ ಗಿಫ್ಟು.
ನನಗಂತೂ ಕಣ್ಣೀರು ಬಂದ್ಬಿಡ್ತು ಗೈಸ್. ನೋಡಿದ ತಕ್ಷಣ ನನಗೆ ಅದು ಫುಲ್ ನಾನೇ ಒಂಥರ ಎಮೋಷನಲ್ ಆಗೋದೆ. ಆ್ಯಂಡ್ ಅವರೂ ಅಳ್ತಾಯಿದ್ರು. ಸೊ ಅವ್ರ ಡ್ಯಾಡಿನೂ ಇದ್ದಿದ್ರೆ ಚೆನ್ನಾಗಿರ್ತಾಯಿತ್ತು. ಅವರು ಮೇಲಿಂದ ಆಶೀರ್ವಾದ ಮಾಡ್ತಾ ಇರ್ತಾರೆ ರಮ್ಯಾ ಸಿಸ್ಟರ್ಗೆ. ಹೆಣ್ಣಾಗಲಿ ಗಂಡಾಗಲಿ ಆರೋಗ್ಯವಾಗಿ ತಾಯಿ ಮಗು ಬೇರೆ ಆಗಿ ಮನೆಗೆ ಬರಲಿ ಅಷ್ಟೇ ಕೇಳ್ಕೊಳ್ಳೋದು. ಆ್ಯಂಡ್ ನೀವು ಬ್ಲೆಸ್ ಮಾಡಿ ಸಿಸ್ಟರ್ಗೆ. ಆ್ಯಂಡ್ ಊಟ ಎಲ್ಲ ತುಂಬ ಚೆನ್ನಾಗಿ ಮಾಡಿಸಿದ್ರು. ನಾವು ಊಟ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತಿದ್ದು. ಆಮೇಲೆ ನಾವು ಹೊರಡೋಣ ಅಂತ ಬಿಸಿಬೇಳೆ ಬಾತ್ ಮಾಡಿಸಿದ್ರು. ಡಿಫ್ರೆಂಟಾಗಿ ಬೇರೆ ಕಡೆ ಎಲ್ಲ ಬಾತ್ ಕಾಮನ್ನು, ಬಟ್ ಇಲ್ಲಿ ಬಿಸಿಬೇಳೆ ಬಾತ್ ಮಾಡಿಸಿದ್ರು. ಆ್ಯಂಡ್ ರಮ್ಯಾ ಸಿಸ್ಟರ್ ಫೇವ್ರೇಟ್ ಕೂಡ ಹೌದು.
ನೀನೇ ಮಾಡು, ಹೇಳು ಹೇಳು ಹೇಳ್ದಲ್ಲಿಯ.
ನಾನೇನು ಹೇಳ?
ಗೈಸ್, ಫೋನ್ ಆನ್ ಮಾಡ್ತಾ ಇದ್ದೀನಿ. ಪ್ರಮೋದ್ ಅವರ ಎಸ್ ಗೈಸ್ ಬಂದ್ವಿ ಇವಾಗ ಅಂತ ಹೇಳ್ತವ್ರೆ. ಮಳೆ ಬಂದಿದೆ, ಮಳೆ ಬರ್ತಾ ಇದೆ ಚಿನಿ.
ಹ್ಞೂ
ಅಲ್ಲಿ ಮೈಸೂರು ಕಡೆ ಅಷ್ಟು ಮಳೆ ಇಲ್ಲ. ನಾವು ರಿಟರ್ನ್ ಊರಿಗೆ ಬಂದ್ವಿ. ನಾಳೆ ಮಧ್ಯಾಹ್ನದ ಮೇಲೆ ಹೊರಡ್ತೀವಿ. ಮಧ್ಯಾಹ್ನ ಆಗುತ್ತೆ ಬನ್ನಿ. ನಮ್ಮ ಡ್ಯಾಡಿ ನಿದ್ದೆ ಮಾಡಿ ನಿದ್ದೆ ಮಾಡಿದ್ರೆ ನಮ್ಮ ಮಮ್ಮಿ ಅಂತಾರೆ, ಏನೋ ವ್ಯಾನಲ್ಲಿ ಕೂತಿರ್ತಾರೆ, ಏನು ರೆಸ್ಟು ಏನಿಲ್ಲ ಅನ್ನತ್ತೆ ನಮ್ಮ ಮಮ್ಮಿ. ಹಂಗೂ ಕೇಳಿದೆ ನಾನು, ಏನಾದ್ರು ಸಾಮಾನು ತರಬೇಕು ಅಂದರೆ ಹೇಳಿ ತೊಗೊಬಂದ್ಬಿಡ್ತೀವಿ, ಹೆಂಗಿದ್ರು ಮೈಸೂರಲ್ಲಿ ಇದ್ದೀವಲ್ಲ, ನಾಳೆ ಪಾಪ ನೀವು ಬಂದು ಇನ್ನೊಂದು ಸಲ ಏನಕ್ಕೆ ಅಂದೆ. ಅವರು ಯಾರ್ಯಾರು ದುಡ್ಡು ಕೊಟ್ಟಿರ್ತಾರೆ ಅವ್ರಿಗೆಲ್ಲ ಏನು ಪಾತ್ರೆಗಳು, ಪಾತ್ರೆ ಆಮೇಲೆ ಫ್ರೂಟ್ಸ್ಗಳೆಲ್ಲ ಹಾಕಿ ಏನೇನೋ ಕೊಡ್ತಾರೆ, ಸಂಪ್ರದಾಯ ಅದು. ಅದಕ್ಕೆ ನಾವೇ ಅದು ಲಿಸ್ಟ್ ನೋಡ್ಬಿಟ್ಟು ತರಬೇಕು, ಬೇಡ ಬಾ ನಾವು ಬರ್ತೀವಿ ಅಂದರು. ಅದಕ್ಕೆ ನಾವು ಬಂದ್ವಿ. ಇನ್ನೇನು ನಮ್ಮೂರ ಹತ್ರನೇ ಇದ್ದೀವಿ, ಟೂ ಮಿನಿಟ್ಸ್. ಅಪ್ಪು ಬೆಳಗ್ಗೆ ಎದ್ಬಿಟ್ಟು ಎಲ್ಲಿ ಅವರು ಅಂತ ಕೇಳಿದ್ದಾನೆ. ಹೋದ್ರು ಕಣೋ ಅವರು ಮೈಸೂರಿಗೆ ಅಂದರೆ, ಹೋಗಲಿ ಬಿಡು ನಂಗೇನಾಗಬೇಕು ಅಂತ ಅಂದಿದ್ದಾನೆ. ಬಟ್ ಅವನು ಮನ್ಸಲ್ಲಿ ಕೊರಗ್ತಾ ಇರ್ತಾನೆ, ಅಯ್ಯೋ ನನ್ನ ಬಿಟ್ಬಿಟ್ಟು ಹೊರ್ಟೋಗಿದ್ದಾರಲ್ಲ ಅಂತ ಹೇಳಿ ಮುನ್ಸ್ಕೊಂಡಿರ್ತಾನೆ, ಬಟ್ ತೋರಿಸ್ಕೊಳ್ಳಲ್ಲ ಅವನು. ಈಗ ನಾವು ಹೋದ್ಮೇಲೆ ಕ್ಲಾಸ್ ತಗೋತಾನೆ ನೋಡಿ, ಅಲ್ವಾ ರೀ? ಮೊದಲಿನ ಥರ ಬಿಟ್ಟಿರಲ್ಲ, ಮುಂಚೆ ಇರ್ತಾ ಇದ್ದ.
ಹೌದು,
ಇವಾಗ
ರಾತ್ರಿನೇ ಅವನು ಗೊತ್ತಾಗಿತ್ತು ನಾವು ಬೆಳಗ್ಗೆ ಎದ್ದು ಹೋಗ್ತೀವಿ ಅಂತ.
ನಮ್ಮ ಮಮ್ಮಿ ಹೇಳ್ಬಿಟ್ಟಿದ್ರು, ನಮ್ಮ ಮಮ್ಮಿ ಮೈಸೂರಿಗೆ ಹೋಗ್ತಾರೆ ನಾಳೆ ಹೋಯ್ತೀಯಾ ಅಂತ. ಅದಕ್ಕೆ ನಾಳೆ ನೀವು ಮೈಸೂರಿಗೆ ಹೋಗ್ತೀರಾ, ನಾನಂತೂ ಹೋಗಿ ಮಲ್ಕೊಳ್ಳಲ್ಲ ಅಂದ್ಬಿಟ್ಟು. ಅದು ಸೈಡಲ್ಲಿ ಮಲ್ಕೊಳ್ಳೋ ಅಂದರೂ ಮಲ್ಕೋತಿಲ್ಲ. ಇಬ್ರಿಗೂ ಆ ಕಡೆ ಒಂದು ಕೈ ಈ ಕಡೆ ಒಂದು ಕೈ ಇಟ್ಕೊಂಡು ನಾನು ಇಲ್ಲೇ ಮಲ್ಕೋಬೇಕು, ಮಧ್ಯಾಹ್ನ ಮಲ್ಕೋಬೇಕು ಅಂದ್ಬಿಟ್ಟು ಇಬ್ಬರು ಕೈನೂ ಇಟ್ಕೊಂಡು ಪಾಪ ಮಲಗಿತ್ತು. ಅದಕ್ಕೆ ಮೋಸ ಮಾಡ್ಬಿಟ್ಟು ಹೊರ್ಟೋದ್ವಿ.
ದೇವಸ್ಥಾನಕ್ಕೆ ಹೋಗ್ಬೇಕಿತ್ತಲ್ಲ. ಅವನಿದ್ರೆ ನಮಗೆ ಲೇಟೇನೆ, ಅವನಿಗೆ ಸ್ನಾನ ಮಾಡಿಸಿ ಅವ್ನು ರೆಡಿ ಮಾಡಿ ಹೋಗೋಷ್ಟರಲ್ಲೇ ನಮಗೆ ಟೈಮ್ ಆಗಿಬಿಡುತ್ತೆ. ಅವನಿಲ್ಲ ಅಂದರೆ ನಾವು ಬೇಗನೆ ಹೋಗ್ತೀವಿ. ನೀವೇ ನೋಡಿದ್ರಿ ಪಿರಿಯಾಪಟ್ಟಣಕ್ಕೆ ಹೋದಾಗ ಅವನಿದ್ದ, ಸೊ ಲೇಟ್ ಆಯಿತು. ಇವನು ಇಲ್ಲ ಅಂದರೆ ನಾವು ಬೇಗನೆ ಹೋಗ್ತೀವಿ. ಆ್ಯಂಡ್ ಬೇಗನೆ ಮುಗಿಸ್ಕೊಂಡು ಇನ್ನೇನು ನಾಲ್ಕು ಗಂಟೆ ಕರೆಕ್ಟಾಗಿ ಊರಲ್ಲಿ ಇದ್ದೀವಿ ಇವಾಗ. ಇವ್ರು ಯಾರು ಹಾಕ್ಸ್ಕೊಂಡಿಲ್ಲ ಇನ್ನೊಂದು ಬೆಚ್ಚರು. ಎಸ್ ಎಸ್ ಬಂದ್ವಿ ಮನೆಗೆ. ಅಪ್ಪು ಏನೇನು ಕ್ವಶನ್ ಕೇಳ್ದ ಗೊತ್ತಾ? ಅಪ್ಪು ಹೇಳು. ಏನೂ ಹೇಳಲ್ಲ, ಏನೂ ಹೇಳಲ್ಲ.
ಏನಿಲ್ಲ.
ಹೆಂಗೆ ನನ್ನ ಸೌಂಡ್ ಮಾಡದೆ ಮನೆಯಿಂದ ಹೋದ್ರಿ? ನನ್ನ ಪಕ್ಕ ಅಮ್ಮ ಹೆಂಗೆ ಬಂದು ಮಲ್ಕೋತು, ಎಲ್ಲ ಕ್ವಶನ್ನ ಕೇಳ್ತಾ ಇದ್ದ.
ನೀವೇ ನೀವೇ ಎತ್ತರ ನೀವೇ ಎತ್ತರ
ನಾವು ಎದ್ದು ಹೊಂಟೋರು. ಹ್ಞೂ ಆವಾಗ ಅಮ್ಮನ್ನ ಕರ್ಕೊಂಬಂದು ಮನಗಿಸ್ತು.
ಅವಾಗ
ನೋಡು, ತೋಟಕ್ಕೆ ಹೋಗಬೇಡ ಅಂದ್ರೆ ಓದಿಲ್ಲ, ಇಷ್ಟು ದಪ್ಪ ಆಗೈತೆ ಗುಳ್ಳೆ. ನೆನೆದು ಗಾಯ ನೋಡಿ. ನೀನು ಬರಬೇಕಿತ್ತಾ? ಹಾಂ, ಹೋಗ್ಲಿ ಬಿಡು ಅವರು ಒಂದಂತೆ. ಹಾಂ ಅಂದ ಅಮ್ಮ ಹೇಳ್ತು ಮತ್ತೆ.
ಇಲ್ಲ. ಅಮ್ಮ ಹೇಳ್ತಾ ದೇವಸ್ಥಾನಕ್ಕೆ ಹೋಗೋರೆ ತಿಂಡಿ ಬಿಟ್ಬಿಟ್ಟೈತೆ ಅಂತ.
ಮತ್ತೆ ಹೇಳ್ತು ನೀನು ಬರಬೇಕಿತ್ತು.
ಹ್ಮ್.
ಹಾಂ ಹ್ಞೂ, ನಾಳೆ ಹೋಗೋಣ, ಮೈಸೂರಿಗೆ ಹೊಟ್ಟೋಗೋಣ ನಾವು.
ಹಾಂ ಹಾಂ ನೋಡ ನೋಡ್ಕೊ.
ಹ್ಞೂ ಹ್ಞೂ ಹೋಗೋಣ.
ಮೈಸೂರು ಮೈಸೂರಲ್ಲ ಅತ್ತಮ್ಮ
ಹ್ಞೂ ಹ್ಞೂ ಅತ್ತಮ್ಮ ಮನೆಗೆ ಹೋಗೋಣ.
ಹಾಂ
ಅಯ್ಯೋ ಗೈಸ್, ಅವನು ಫಂಕ್ಷನ್ಗೆ ಬರ್ಬೇಕಿತ್ತಂತೆ. ಅವನು
ಫಂಕ್ಷನ್
ಹೇಳ್ದಲ್ಲ ಫಂಕ್ಷನ್ ಅಂದನು ರಮೇಶ್
ಯಾವತ್ತು
ಇವತ್ತು. ಅವನು ಅಥರ್ವನ್ನ ಅತಮ್ಮ ಅಂತಾನೆ. ಯಾಕೆ ಅತಮ್ಮ ಅಂತೀಯ? ನಮ್ಮ ಡ್ಯಾಡಿ ಒಂಬತ್ತುವರೆನೋ ಹತ್ತು ಗಂಟೆಲೇನೋ ಬಂದರು. ನಾವು ಅಂದ್ಕೊಂಡ್ವಿ ಬೆಳಗಿನ ಜಾವ ಬರ್ತಾರೆ ಅಂತ. ಪ್ರಸಾದ ಎಲ್ಲ ತಂದಿದ್ರು. ನನಗಂತೂ ಪ್ರಸಾದ ಇವತ್ತು ತಿಂದೆ ಗೈಸ್, ಎಷ್ಟು ಕಾಲು ಭಾಗ ಫುಲ್ ನಾನೇ ತಿಂದಿದ್ದೀನಿ. ಅಷ್ಟು ಇಷ್ಟ ನನಗೆ ಅಯ್ಯಪ್ಪ ಸ್ವಾಮಿ ಪ್ರಸಾದ ಅಂದರೆ. ನನಗೆ ಎರಡು ಬಾಟ್ಲು ತೊಗೊಂಡೋಗು ನೀನು, ನಮ್ಮ ಡ್ಯಾಡಿ ಎರಡು ಬಾಟ್ಲು ಕೊಟ್ಟು ಕಳಿಸಿದ್ದಾರೆ. ಚೆನ್ನಾಗಿ ತಿಂದಾಕ್ಬಿಡ್ತೀನಿ. ಆಲ್ರೆಡಿ ಅರ್ಧ ಖಾಲಿ ಆಯಿತು ಒಂದು ಬಾಟಲಲ್ಲಿ. ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ರಮೇಶ್ ಸಿಸ್ಟರ್ಗೆ ಬ್ಲೆಸ್ ಮಾಡೋದು ಮಾತ್ರ ಬರಿ ಮರಿಬೇಡಿ. ಅವ್ರಿಗೆ ನೆಕ್ಸ್ಟ್ ಮಂತೆ ಡೆಲಿವರಿ ಒಳ್ಳೆಯದಾಗಲಿ, ಆರಾಮಾಗಿ ಡೆಲಿವರಿ ಆಗಲಿ ನಿಮಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Love you all, bye.